ಎಲ್ರಿಗೂ ನಮಸ್ಕಾರ, welcome back to Suhasini Lifestyle. ಇವತ್ತು ನಾನು ಭಾನುವಾರದ ವ್ಲಾಗ್ನ ನಿಮ್ಮೆಲ್ಲರ ಜೊತೆಗೆ ಶೇರ್ ಮಾಡ್ತಿದ್ದೀನಿ. ಭಾನುವಾರ ಅತ್ತೆ ಊರಿಂದ ಬಂದು ಒಂದು ಎರಡು ಮೂರು ದಿನ ಆಗಿತ್ತು. ಸೊ ಇವತ್ತು ಹೊರಡ್ತಾಯಿದ್ರು. ಅಂದರೆ ನನ್ನ ನಾದಿನಿ ಮನೆ ಹತ್ರ ಹೋಗಿ ಅಲ್ಲೊಂದು ಎರಡು ದಿನ ಇದ್ದು ಊರಿಗೆ ಹೊರಡ್ತಾಯಿದ್ರು. ಹಾಗೆ ಅವ್ರ ಮನೆ ಹತ್ರ ಡ್ರಾಪ್ ಮಾಡೋಣ ಅಂತ ಹೋಗ್ತಾಯಿದ್ವಿ. ಹಾಗೆ ಸಾಮಾನ್ಯ ಏನಂದರೆ ನ್ಯೂ ಇಯರ್ ದಿನದಿಂದನೂ ನಾನು ಲೂಲು ಮಾಲ್ ಕರ್ಕೊಂಡೋಗಿ ಅಂತ ಹೇಳ್ತಾನೆ ಇದ್ದ. ಪಾಪ ನಮಗೂ ಟೈಮ್ ಆಗಿರಲಿಲ್ಲ. ಹಾಗಾಗಿ ಸರಿ ಇವತ್ತು ಭಾನುವಾರ ಇದೆಲ್ಲ ಕರ್ಕೊಂಡೋಗಿ ಒಂದೆರಡು ಗೇಮ್ ಆಡ್ಸ್ಕೊಂಡು ಕರ್ಕೊಂಬರೋಣ ಅಂತ ಹೋದ್ವಿ ಅಷ್ಟೇ. ಲುಲು ಮಾಲ್ಗೆ ಹೋಗ್ತಿರೋದು ಏನು ಶಾಪಿಂಗ್ ಏನಿಲ್ಲ, ಜಸ್ಟ್ ಅಲ್ಲಿಗೆ ಹೋಗಿ ಅವ್ನಿಗೆ ಆಟಾಡ್ಸ್ಕೊಂಬರೋಣ ಅಂತೇಳಿ. ಯಾಕಂದರೆ ಟೈಮ್ ಆಲ್ರೆಡಿ ಹನ್ನೆರಡುವರೆ ಒಂದು ಗಂಟೆ ಆಗೋಗಿತ್ತು. ಸೊ ಹೋಗಿ ಬರೋಣ ಅಂತೇಳಿ ಹೋಗ್ತಾಯಿದ್ದೀವಿ. ಭಾನುವಾರ ಏನಂತ ಟ್ರಾಫಿಕ್ ಎಲ್ಲ ಏನೂ ಇರಲಿಲ್ಲ. ಇವನ್ ಲೂಲು ಮಾಲಲ್ಲಿ ಕೂಡ ಅಷ್ಟೇ ಜನಗಳು ತುಂಬ ಕಡಿಮೆ ಇದ್ದರು. ಆ ಗೇಮ್ ಆಡೋ ಟೈಮ್ ಆ ಜಾಗದಲ್ಲೂ ಕೂಡ ಎಲ್ಲ ವೆಯ್ಟ್ ಮಾಡ್ತಾಯಿದ್ರು ಒಂದೊಂದು ಗೇಮ್ಗೂ ಜನ ಬರಲಿ ಆಟ ಆಡ್ಸೋಕ್ಕೆ ಅಂತೇಳಿ. ಸೊ ಅಷ್ಟು ಖಾಲಿ ಇತ್ತು. ಮೇ ಬಿ ಅದು ಒಂದು ವಾರದ ಹಿಂದೆ ನ್ಯೂ ಇಯರ್ ಎಲ್ಲ ಆಗಿದ್ದರಿಂದ ಎಲ್ಲರೂ ಆಲ್ರೆಡಿ ಸ್ಪೆಂಡ್ ಮಾಡಿರ್ತಾರೆ ಟೈಮೆಲ್ಲ, ಹಾಗಾಗಿ ಜನ ಇವಾಗ ಕಡಿಮೆ ಇದ್ದಾರೆ ಅಂತ ನಾವು ಅಂದ್ಕೊಂಡ್ವಿ. ಸೊ ಆವಾಗಲೇ ಹೇಳ್ದಂಗೆ ಡೈರೆಕ್ಟಾಗಿ ನಾವು third floor or ಫೋ ತರ್ಡ್ ಫ್ಲೋರ್ ಆರ್ ಫೋರ್ತ್ ಫ್ಲೋರಲ್ಲಿ ಏನು ಗೇಮ್ ಸೆಕ್ಷನ್ ಇದೆ ಅಲ್ಲಿಗೆ ಹೊರ್ಟೋಗ್ಬಿಟ್ವಿ. ಸುಮ್ಮನೆ ಸುತ್ತಾಡಿ ಟೈಮೆಲ್ಲ ವೇಸ್ಟ್ ಮಾಡೋದು ಬೇಡ ಅಂತ. ಆ್ಯಂಡ್ ನಮ್ಮ ಅತ್ತೆ ಇದೆಲ್ಲ ಹೊಸದು ನೋಡ್ತಾ ಇರೋದವರು, ಹಾಗಾಗಿ ಸ್ವಲ್ಪ ಅವ್ರಿಗೆ ಭಯ ಭಯ ಥರ ಆಗ್ತಿತ್ತು. ಬಟ್ ನಮ್ಮ ಮನೆಯವ್ರು ಅವ್ರ ಕೈನೇ ಹಿಡ್ಕೊಂಡು ಓಡಾಡಿಸ್ತಾಯಿದ್ರು. ಅವ್ರ ಕಾಲು ಬೇರೆ ನೋವಿರೋದ್ರಿಂದ ಜಾಸ್ತಿ ಓಡಾಡೋಕ್ಕೂ ಆಗಲ್ಲ. ಹಾಗಾಗಿ ಡೈರೆಕ್ಟಾಗಿ ಅಲ್ಲಿ ಕರ್ಕೊಂಡೋಗಿ ಆಟ ಆಡಿಸಿದ್ವಿ. ಸುಮ್ಮನೆ ಆಟ ಆಡೋದೆಲ್ಲನೂ ಒಂದೆರಡು ಗೇಮಲ್ಲಿ ಕೂತ್ಕೊಳ್ಳಿ ನೀವು ಒಂದು ಜೊತೇಲಿ ಅಂತ ಹೇಳಿದ್ವಿ. ಅದು ಹೆದ್ರ್ಕೊಂಬಿಡ್ತಾರೆ, ಅವ್ರಿಗೆ ಸ್ವಲ್ಪ ಬಿ ಪಿ ಎಲ್ಲ ಇದೆ, ಹಾಗಾಗಿ ಬೇಡ ಅಂತ ಹೇಳ್ಬಿಟ್ಟು ಸುಮ್ಮನೆ ನೋಡ್ತಾಯಿದ್ರು ಆಡೋದೆಲ್ಲನೂ. ಸೊ ಫಾಸ್ಟ್ ಫಾಸ್ಟಾಗಿ ಸುಮ್ಮನೆ ಗೇಮೆಲ್ಲ ಆಡಿಸ್ಕೊಂಡು ನಾವು ಮನೆ ಕಡೆ ಬರ್ತಾಯಿದ್ವಿ. ಹಾಗೆ ನನಗೆ ಒಂದು ಹಳೆ ವ್ಲಾಗ್ನಲ್ಲಿ ಒಬ್ಬರು ಕಮೆಂಟ್ ಮಾಡಿದ್ದಾರೆ, ನಿಮಗೆ ಅಣ್ಣ ತಂಗಿ ಅಕ್ಕ ತಮ್ಮ ಯಾರೂ ಇಲ್ವಾ, ನಿಮ್ಮ ಮನೆಯವ್ರಿಗೂ ಯಾರೂ ಇಲ್ವಾ, ಯಾರನ್ನೂ ತೋರಿಸೋದೆಲ್ಲ ಬರೀ ನೀವು ಮೂರೇ ಜನ ಇರ್ತೀರಾ ವ್ಲಾಗಲ್ಲಿ ಅಂತ. ಸೊ ನನಗೆ ಸದ್ಯಕ್ಕೆ ನಾನು ಒಬ್ಬಳೇ ಇರೋದು. ನನಗೆ ಅಣ್ಣ ತಂಗಿ ಅಕ್ಕ ತಮ್ಮ ಅಂತ ಯಾರೂ ಇಲ್ಲ, ಹಾಗಾಗಿ ನಾನು ಒಬ್ಬಳೇ ಇರೋದು. ಇನ್ನು ಮನೆಯವ್ರಿಗೆ ತಮ್ಮ ತಂಗಿ ಇಬ್ಬರು ಇದ್ದಾರೆ. ಅವ್ರು ನನ್ನ ನಾದಿನಿ ಬೆಂಗಳೂರಲ್ಲಿ ಇರ್ತಾರೆ, ನಮ್ಮ ಮೈದ ಊರಲ್ಲೇ ಇರ್ತಾರೆ. ಸೊ ನಾವು ಎಲ್ಲರೂ ಸೇರಿದಾಗ ನಾನು ವೀಡಿಯೋಗಳು ಮಾಡಿರಲ್ಲ, ಹಾಗಾಗಿ ನಾನು ಅದು ಯಾವುದೂ ವೀಡಿಯೋಗಳನ್ನ ತೋರಿಸಿರಲ್ಲ. ಈ ವೀಡಿಯೋಗಳು ಮಾಡಿದ್ರು ಕೂಡ ಅವ್ರ್ಯಾರು ಬರೋ ಥರ ನಾನು ವೀಡಿಯೋ ಮಾಡ್ಕೊಂಡಿರಲ್ಲ. ನನಗೆ ಒಂದು ಅಂದರೆ ವೀಡಿಯೋಗಳು ಮಾಡಿರಲ್ಲ, ಸ್ವಲ್ಪ ಯಾವುದೋ ಅಪರೂಪಕ್ಕೆ ಸಿಗೋದು. ಸೊ ಒಂದಿನ ಎರಡು ದಿನ ಇರ್ತೀವಿ, ಆ ಟೈಮ್ನಲ್ಲೂ ವೀಡಿಯೋ ವೀಡಿಯೋ ಅಂದ್ಕೊಂಡಿರೋದಕ್ಕಿಂತ ಆರಾಮಾಗಿರೋಣ ಅಂತೇಳ್ಬಿಟ್ಟು ನಾನು ವೀಡಿಯೋಗಳು ಮಾಡ್ಕೊಂಡಿರಲ್ಲ. ಹಾಗಾಗಿ ಅವ್ರು ಯಾರನ್ನೂ ನಾನು ವೀಡಿಯೋಗಳಲ್ಲಿ ಹೆಚ್ಚಾಗಿ ತೋರಿಸಲ್ಲ ಅಷ್ಟೇ. ಇನ್ನು ನಾವು ಮೂರೇ ಜನ ಇರ್ತೀವಿ ಅಂದರೆ ನಾವು ಬೆಂಗಳೂರಲ್ಲಿ ಇರೋದು ಮೂರೇ ಜನ, ನಾನು ನನ್ನ ಹಸ್ಬೆಂಡ್ ಸಾಮಾನ್ಯ ಮೂರೇ ಜನ ನಾವು ಇಲ್ಲಿ ಬೆಂಗಳೂರಲ್ಲಿರೋದು. ಹಾಗಾಗಿ ಅಫ್ಕೋರ್ಸ್ ನಾವು ಮೂರೇ ಜನ ಇರೋದ್ರಿಂದ ಎಲ್ಲ ವ್ಲಾಗು ಡೈಲಿ ವ್ಲಾಗ್ ಆಗಿರೋದ್ರಿಂದ ನಾವು ಮೂರೇ ಜನ ಕಾಣಿಸ್ತೀವಿ, ಎಕ್ಸ್ಟ್ರಾ ಯಾರೂ ಬರಲ್ಲ. ನಿಮ್ಗೆ ಅದು ಹಾಗೆ ಅದಕ್ಕೆ ಹಂಗೆ ಅನ್ಸ್ಬೋದು. ಬಟ್ ಎಲ್ಲರೂ ಅಂದರೆ ನಾವು ಹೋಗೋದು ಅವ್ರು ಬರೋದೆಲ್ಲವೂ ಇರುತ್ತೆ. ಆದರೆ ಹೆಚ್ಚಾಗಿ ನಾನು ವೀಡಿಯೋಗಳು ಮಾಡ್ಕೊಂಡಿರಲ್ಲ ಅದಷ್ಟೇ. ಸೊ ಇದೊಂದು ಕ್ಲಾರಿಫಿಕೇಷನ್ ನಿಮ್ಮೆಲ್ಲರಿಗೂ ಸಿಕ್ಕಿದೆ ಅಂದ್ಕೊಳ್ತೀನಿ. ತುಂಬ ಜನ ಇದು ಕೇಳ್ತಾ ಇರ್ತಾರೆ, ಯಾಕೆ ಯಾರೂ relatives ಬಗ್ಗೆ ಏನೂ ಹೇಳೋದಿಲ್ಲ, ತೋರ್ಸೋದಿಲ್ಲ, ನೀವು ಯಾರೂ relatives ಇಲ್ವಾ ಅಂತ. ಎಲ್ಲರೂ ಇರ್ತಾರೆ, ಯಾರೂ ಇಲ್ಲದೆ ಹೆಂಗಿರೋಕ್ಕಾಗತ್ತೆ ನಾವು, ಎಲ್ಲರೂ ಇದ್ದಾರೆ. ಆದರೆ ಅದೇ ಕಾರಣ, ನಾನು ವೀಡಿಯೋಗಳೆಲ್ಲೂ ಹೊರಗಡೆ ಹೋದ್ರೂ ನಾನು ವೀಡಿಯೋಗಳು ಮಾಡಿರಲ್ಲ. ಹಾಗಾಗಿ ನಿಮಗೆ ಸಾಧ್ಯ ಆದಷ್ಟು ನಾನು ವೀಡಿಯೋಗಳು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇದು ಇನ್ನು ನನ್ನ ಒಂದು ಏನು ಹೇಳ್ತಾರೆ ಒಂದು ಸಣ್ಣ ಇಂಟ್ರಡಕ್ಷನ್ ಅಂತಲೇ ಅನ್ಕೋಬೋದು. ಸೊ ನಾನು ನಾನು ಒಬ್ಬಳೇ ಮಗಳು ಈಗ ಸದ್ಯಕ್ಕೆ, ಹಾಗಾಗಿ ನಾನೊಬ್ಬಳೇ. ಬಟ್ ಹಸ್ಬೆಂಡ್ ಕಡೆ ತಮ್ಮ ತಂಗಿ ಎಲ್ಲ ಇದ್ದಾರೆ, ಅವರು ಫ್ಯಾಮಿಲಿ ಫ್ಯಾಮಿಲಿ ಇದ್ದಾರೆ, ಹಾಗಾಗಿ ಅವರು ಹೆಚ್ಚಾಗಿ ವಿಡಿಯೋ ಮಾಡಲ್ಲ. ಸೊ ಇದಿಷ್ಟು ಕ್ಲಿಯರ್ ಆಯಿತು ಅಂದ್ಕೊತೀನಿ. ಇನ್ನು ಸಮನಿಗೆ ಗೇಮ್ ಆಡಿಸ್ತಿದ್ದೆ. ಮತ್ತು ಇದೊಂದು ಕಾರ್ದೇನೋ, ಇದಕ್ಕೆ ಏನು ಹೆಸ್ರು ಹೇಳ್ತಾರೆ ಅಂತ ಗೊತ್ತಿಲ್ಲ, ಇದೊಂದು ಚೆನ್ನಾಗಿರುತ್ತೆ, ಒಳ್ಳೆ ಮಜಾ ಇರುತ್ತೆ. ಸೊ ಅದಕ್ಕೊಂದು ಕೂತ್ಕೊಂಡ್ವಿ. ಸಮನಿ ನಾನು ಇಬ್ಬರು ಆಡೋಣ ಅಂತೇಳ್ಬಿಟ್ಟು, ಅವನೇನಂದರೆ ಚಿಕ್ಕವನು ಅಲ್ಲ, ಡ್ರೈವ್ ಮಾಡೋ ಸಿ ಅವನಿಗೆ ಸ್ಟೇರಿಂಗ್ ಕೊಡೋದು ಬೇಡ ಅಂತ ಅಂದ್ಕೊಂಡು ಇದ್ವಿ. ಆದರೆ ಅವನು ಇಲ್ಲ ನಾನೇ ಸ್ಟೇರಿಂಗ್ ಇಟ್ಕೊತೀನಿ ಅಂತ ಹೇಳ್ತಾಯಿದ್ದ. ಸೊ ಅದಕ್ಕೋಸ್ಕರ ಸರಿ ಅವನಿಗೆ ಕೊಟ್ಟಿದ್ದೀನಿ. ಇದು ಹಸ್ಬೆಂಡ್ ಹೇಳ್ತಾ ಇರ್ತಾರೆ, ಈಗ ಇದು ಕಾರ್ ಓಡ್ಸೋಕೆ ಬರೋರು ಹೋದರೆ ಮಜಾ ಇರಲ್ಲ, ಕಾರ್ ಓಡ್ಸೋಕೆ ಬರ್ತಿರೋರು ಹೋದ್ರೇ ಮಜಾ ಅಂತ. ಸೊ ಅದಕ್ಕೆ ಮಜಾ ಇರುತ್ತೆ, ಹೊಟ್ಟೆ ಬಂದು ಬಂದು ಗುದ್ದಿತಾ ಇರ್ತಾರೆ, ಹೊಟ್ಟೆ ಚೆನ್ನಾಗಿದೆ, ಹೊಟ್ಟೆ ಎಲ್ಲ ನೋವು ಬಂದ್ಬಿಡುತ್ತೆ. ಫಸ್ಟ್ ಫಸ್ಟ್ ಹೋಗ್ಬೇಕಾದ್ರೆ ನನಗೆ ಹೊಟ್ಟೆ ಎಲ್ಲ ನೋವು ಬಂದ್ಬಿಡೋದು. ಇವಾಗ ಅಭ್ಯಾಸ ಆಗ್ಬಿಟ್ಟಿದೆ, ಹೋಗು ಆಡ್ತಾನೆ ಇರ್ತೀವಲ್ಲ ಹೋದಾಗೆಲ್ಲ, ಹಂಗಾಗಿ ಅಭ್ಯಾಸ ಆಗ್ಬಿಟ್ಟಿದೆ. ಬಟ್ ಇದೆಲ್ಲವೂ ಏನು ರಿಪೀಟೆಡ್ ರಿಪೀಟೆಡ್ ಅದೇ ಅದೇ ಗೇಮ್ಸ್ಗಳಾಡಿ ಏನಂತ ಓಕೆ ಏನೋ ಚೆನ್ನಾಗಿದೆ ವಾವ್ ಅನ್ಸೋ ಥರ ಏನಿಲ್ಲ, ಇದೆಲ್ಲ ನೋಡಿರೋದೆ, ಅದಕ್ಕೆ ಗೇಮ್ ಆಡಿರೋದೇನೆ. ಹಾಗಾಗಿ ಏನು ಅಂತ ಡಿಫ್ರೆನ್ಸ್ ಅಥವಾ ಚೆನ್ನಾಗಿದೆ ಅನ್ನೋ ಥರ ಏನಿಲ್ಲ. ಏನೋ ಸಾಮಾನ್ಯ ಖುಷಿಗೋಸ್ಕರ. ಇನ್ನು ಸಾಮಾನ್ಯ ನೋಡಿ ಅಲ್ಲಲ್ಲೇ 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 ಸುತ್ತಿಸ್ತಾವನೆ, ಅಲ್ಲಿ ಅಷ್ಟು ಜಾಗ ಬಿಟ್ಟು ಬೇರೆ ಕಡೆ ಹೋಗ್ತಾನೆ ಇಲ್ಲ ಅವನು, ಅಷ್ಟರಲ್ಲೇ ಸುತ್ತಿಸ್ತಾವನೆ. ನಾನು ಸ್ಟೇರಿಂಗ್ ಮುಟ್ಟಕ್ಕೂ ಬಿಡ್ತಾಯಿಲ್ಲ, ಅದೊಂಥರ ಮಕ್ಳಿಗೇನೋ ನಾವೇ ಓಡಿಸ್ಬೇಕು ಅನ್ನೋ ಥರ. ಹಾಗಾಗಿ ನಂಗೆ ಸ್ಟೇರಿಂಗ್ ಮುಟ್ಟಕ್ಕೂ ಬಿಡ್ತಾಯಿಲ್ಲ, ಅವ್ನು ಅಲ್ಲಲ್ಲಲ್ಲೇ ಸುತ್ತಿಸ್ತಾವನೆ. ಒಟ್ಟಿನಲ್ಲಿ ಚೆನ್ನಾಗಿತ್ತು. ಗೇಮ್ಗಳೆಲ್ಲ ಆಡಿಕೊಂಡು ನಾವು ಅತ್ತೆನ ನಾದಿನಿ ಮನೆ ಹತ್ರ ಬಿಟ್ಟು ನಾವು ಅಮ್ಮರ ಮನೆಗೆ ಹೋದ್ವಿ. ಅಮ್ಮನ ಹೋಗೋಷ್ಟ್ರಲ್ಲಿ ಅಡುಗೆ ಎಲ್ಲ ಮಾಡಿದರು, ಊಟ ಮಾಡಿಕೊಂಡು ನೈಟ್ವರೆಗೂ ಅಲ್ಲೇ ಇದ್ವಿ. ಸೊ ಇದು ನನ್ನ ಭಾನುವಾರದ ರೊಟೀನ್. ಅಂದರೆ ಭಾನುವಾರ ಪ್ರತಿ ಭಾನುವಾರ ಹಿಂಗೆ ಹೋಗ್ತೀವಿ, ಆಟ ಆಡ್ಕೊಂಡ್ಬರ್ತೀವಿ ಅಂತಲ್ಲ. ಸೊ ಭಾನುವಾರ ಒಂದು ಫ್ರೀ ಇದ್ನಲ್ಲ, ಹಾಗಾಗಿ ವೀಡಿಯೋಗಳು ಮಾಡ್ಕೊಳ್ಳೋಣ. ಮತ್ತು ಇದೊಂದು ಕ್ವಶನ್ಸ್ ರೇಸ್ ಮಾಡಿದರು, ಸೊ ಅದಕ್ಕೆಲ್ಲ ಕ್ಲಾರಿಫೈ ಮಾಡೋಣ ಅಂತೇಳಿ ನಾನು ಈ ವ್ಲಾಗ್ನ ಮಾಡ್ಕೊಂಡಿದ್ದು. ಇನ್ನು ಅದೇ ಆಗಲೇ ಹೇಳ್ದಾಗೆ ಯಾವುದೇ ವ್ಲಾಗ್ಗಳನ್ನ ನೋಡಬೇಕಾದ್ರೂ ಅಫ್ಕೋರ್ಸ್ ಎಲ್ರಿಗೂ ಅವ್ರ ಫ್ಯಾಮಿಲಿ ಬಗ್ಗೆ ತಿಳ್ಕೊಳ್ಳೋಂಥ ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಅಂದರೆ ನನಗೂ ಕೂಡ ಆ ಥರ ಇರುತ್ತೆ, ಯಾರ್ದಾದ್ರು ವ್ಲಾಗ್ ನೋಡ್ಬೇಕಾದ್ರೆ ಅವ್ರ ಫ್ಯಾಮಿಲಿ ಬಗ್ಗೆ ಇನ್ನೂ ಹೆಚ್ಚಿಗೆ ತಿಳ್ಕೊಳ್ಳೋಂಥ ಒಂದು ಕ್ಯೂರಿಯಾಸಿಟಿ, ಅಥವಾ ಯಾರ್ಯಾರು ಏನೇನು ಮಾಡ್ತಿರ್ಬೋದು, ಯಾರ್ಯಾರು ಇರ್ಬೋದು, ಇದೆಲ್ಲ ತಿಳ್ಕೊಳ್ಳೋ ಕ್ಯೂರಿಯಾಸಿಟಿ ಖಂಡಿತವಾಗ್ಲೂ ಇರುತ್ತೆ. ಹಾಗೆ ನನ್ನ ವ್ಲಾಗ್ ನೋಡೋರ್ಗೂ ಕೂಡ ಇರ್ ಇರ್ ಇರುತ್ತೆ. ಹಾಗಾಗಿ ನೀವು ಕ್ವಶನ್ ರೈಸ್ ಮಾಡಿದ್ದೀರಾ ಅಂತ ನನಗೆ ಗೊತ್ತಾಯಿತು. ಆದರೆ ಅದೇ ಇನ್ನು ನನಗೆ ಯಾಕೆ ವ್ಲಾಗ್ಗಳು ಫ್ಯಾಮಿಲಿ ಜೊತೆ ಇದ್ದಾಗ ಮಾಡೋಕ್ಕಾಗಲ್ಲ ಅಂದರೆ, ಏನು ನನಗೆ ಅಂತ ವಾವ್ ಅನ್ನೋ ಥರ ವ್ಯೂಸ್ ಎಲ್ಲ ಏನೂ ಬರ್ತಾಯಿಲ್ಲ. ಸೊ ಹಂಗಾಗಿ ಅಯ್ಯೋ ಏನು ಏನು ಯೂಸ್ ಇಲ್ಲ, ಸುಮ್ಮನೆ ಮಾಡ್ತಾಳೆ ಅಂದ್ಬಿಡ್ತಾರ ಅನ್ನೋದು ಒಂದು ನನಗೆ ಬ ಮನಸ್ಸಲ್ಲಿ ಭಯ. ಏನು ಯಾವಾಗಲೂ ವೀಡಿಯೋ ಮಾಡ್ಕೊಂಡಿರ್ತಾಳೆ ಏನು ಅದರಿಂದ ಅಂದ್ಬಿಡ್ತಾರ, ಅಥವಾ ಆ ಥರ ಏನಾದ್ರು ಅಂದ್ಬಿಡ್ತಾರ ಅನ್ನೋ ಒಂದು ಭಯದಿಂದ ನಾನು ಆ ಥರ ಏನಾದ್ರು ಅಂದ್ಬಿಟ್ರೆ ನಂಗೆ ತುಂಬ ಹರ್ಟ್ ಆಗಿಬಿಡುತ್ತೆ. ಹಾಗಾಗಿ ಅದೊಂದು ಆ ಅಳಕೆಯಿಂದ ನಾನು ವೀಡಿಯೋಗಳು ಮಾಡೋಕ್ಕೆ ಹೋಗಲ್ಲ ಅಂತ ಹೇಳ್ಬೋದು ಅಷ್ಟೇ. ಸೊ ಅದೊಂದೇ ರೀಸನ್ನು ಫ್ಯಾಮಿಲಿಗಳಿದ್ದಾಗ. ಮತ್ತು ಫ್ಯಾಮಿಲಿಗಳಿದ್ದಾಗ ಅಯ್ಯೋ ಏನು ಯಾವಾಗಲೂ ವೀಡಿಯೋ ಮಾಡ್ತಾ ಇರ್ತೀಯ ಅಂದ್ಬಿಡ್ತಾರೇನೋ. ಸೊ ಇದೆಲ್ಲ ರೀಸನ್ನಿಂದ ನಾನು ವೀಡಿಯೋಗಳು ಮಾಡೋಕ್ಕೆ ಹೋಗಲ್ಲ. ಏನೋ ಸ ಹಾಗೆ ಆದಮೇಲೆ ಸಾಮಾನ್ಯ ಇದು ಯಾವುದೋ ಇನ್ನೊಂದು ಟ್ರೈನ್ ಥರ ಏನೋ ಇತ್ತು, ಇದೆಲ್ಲ ಏನು ಹೆಸ್ರು ಹೇಳ್ತಾರೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ ನನಗೆ. ಏನೇ ಒಟ್ಟು ಖುಷಿ ಆಗೋ ಥರ ಏನೋ ಒಂದು ಸಣ್ಣ ಪುಟ್ಟದೊಂದು ಎರಡು ಗೇಮ್ ಮಾಡಿಸ್ಕೊಂಡು ಮನೆ ಕಡೆ ಬಂದ್ವಿ ಫ್ಯಾಮಿಲಿ. ಸೊ ಒಂಥರ ಚೆನ್ನಾಗಿದ್ದಿದ್ದು ಭಾನುವಾರ. ಅತ್ತೆಗೆ ಇದೆಲ್ಲ ನೋಡ್ಬಿಟ್ಟು ಅಂದರೆ ಇದು ಆಡೋದಕ್ಕೆ ಬರ್ತಾರಾ, ಇದಕ್ಕೆಲ್ಲ ದುಡ್ಡು ಕೊಡಬೇಕಾ ಅಂತೆಲ್ಲ ಕೇಳ್ತಿದ್ರು. ಆದರೆ ಫಸ್ಟ್ ಟೈಮ್ ಅವರು ಮಾಲೆಲ್ಲ ಬಂದು ನೋಡಿದ್ದು. ಇನ್ನೂ ಟೈಮ್ ಇದ್ದಿದ್ರೆ ಎಲ್ಲ ಸುತ್ತಾಡಿಸ್ಬೋದಿತ್ತು ಚೆನ್ನಾಗಿ. ಬಟ್ ಅವ್ರಿಗೂ ಜಾಸ್ತಿ ಕಾಲು ನೋವು, ಓಡಾಡೋಕ್ಕೆಲ್ಲ ಅಷ್ಟೊಂದು ಅಷ್ಟೊಂದು ಫ್ಲೋರ್ಗಳೆಲ್ಲ ಓಡಾಡೋದು ಸುತ್ತಾಡೋದೆಲ್ಲ ಸ್ವಲ್ಪ ಕಷ್ಟದ ಕೆಲಸನೇ ಅವ್ರಿಗೂ. ಹಾಗಾಗಿ ಇಲ್ಲೇ ಇಲ್ಲಿ ಓಡಾಡೋದೇ ಅವ್ರಿಗೆ ಕಷ್ಟ ಆಗ್ಬಿಡ್ತಿತ್ತು. ಸೊ ತುಂಬ ರಿಸ್ಕ್ ಕೊಡೋಕ್ಕಾಗ ತೊಗೊಳಕ್ಕಾಗಲ್ವಲ್ಲ, ಹಾಗಾಗಿ ಸೊ ಇದೊಂದು ನೋಡಿಕೊಂಡು ಅವ್ರಿಗೆ ಇದೆಲ್ಲ ನೋಡಿದ್ರೆ ಆಶ್ಚರ್ಯ ಆಗ್ತಿತ್ತು, ಅಯ್ಯೋ ಇಷ್ಟೊಂದು ಥರ ಐತೆ ಬಿದ್ದುಬಿಟ್ರೆ ಹಾಗೆ ಹಿಂಗೆ ಅಂತೆಲ್ಲ, ಅದೆಲ್ಲ ಒಂದು ಕನ್ಸರ್ನ್. ಸೊ ಅದಾದಮೇಲೆ ಫೈನಲಿ ಎಲ್ಲ ಮುಗಿಸ್ಕೊಂಡು ನಾವು ಅಮ್ಮರ ಮನೆ ಕಡೆ ಬಂದ್ವಿ. ಅಮ್ಮ ನಾವು ಬರೋಷ್ಟರಲ್ಲಿ ಸಂಡೇ ಆಗಿತ್ತಲ್ಲ, ಹಾಗಾಗಿ ಚಿಕನ್ ಸಾರು, ಚಿಕನ್ ಫ್ರೈ, ಮುದ್ದೆ ಎಲ್ಲ ಮಾಡಿ ನಾವು ಹೋಗೋ ಟೈಮ್ ಕರೆಕ್ಟಾಗಿ ಬಿಸಿ ಬಿಸಿ ಮುದ್ದೆ ಎಲ್ಲ ಮಾಡಿ ಇಟ್ಟಿದ್ರು. ಹೋಗಿದ ತಕ್ಷಣ ಊಟ ಮಾಡ್ಬಿಟ್ಟು ಚೆನ್ನಾಗಿ ನಿದ್ದೆ ಮಾಡಿದ್ವಿ. ಭಾನುವಾರ ಏನು ಮಾಡ್ತೀನೋ ಇಲ್ವೋ ನಿದ್ದೆ ಅಂತೂ ಮಾಡ್ತೀನಿ, ಯಾಕೆಂದರೆ ವಾರ ಪೂರ್ತಿ ಕೆಲಸ ಇರುತ್ತೆ. ಸೊ ಭಾನುವಾರ ಒಂದೇ ದಿನ ಫ್ರೀ ಸಿಗೋದು, ಹಾಗಾಗಿ ಅವತ್ತೊಂದು ದಿನ ನಿದ್ದೆ ಮಾಡೋದು, ರೆಸ್ಟ್ ಮಾಡೋದು. ಇಲ್ಲ ಅವತ್ತೊಂದಿನ ನಿದ್ದೆ ಮಾಡಲಿಲ್ಲ ಅಂದರೆ ಆ ವಾರ ಪೂರ್ತಿ ನನಗೊಂಥರ ಟಯರ್ಡ್ ಆದ ಥರ ಫೀಲ್ ಆಗ್ತಾ ಇರುತ್ತೆ, ಆರಾಮ ಅಂತಲೇ ಅನಿಸಲ್ಲ ಒಂದು ದಿನ ನಿದ್ದೆ ಮಾಡದೆ ಹೋದರೆ. ಸೊ ಭಾನುವಾರ ಒಂದು ದಿನದ ನಿದ್ದೆ ವಾರಕ್ಕೆ ಪೂರ್ತಿ ಸಮ ಆಗುತ್ತೆ. ಹಾಗಾಗಿ ಅವತ್ತೊಂದು ದಿನ ನಿದ್ದೆ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ನಿದ್ದೆ ಮಾಡಿ ಚೆನ್ನಾಗಿ ನೈಟು ನಮ್ಮ ಮನೆ ಕಡೆ ಬಂದ್ವಿ. ಹಾಗೆ ನಾನು ಈ ವ್ಲಾಗಲ್ಲಿ ಒಂದು ರೆಸಿಪಿ ಕೂಡ ಶೇರ್ ಮಾಡ್ತಿದ್ದೀನಿ. ನಾವು ಮನೆಯಲ್ಲಿ ಯಾವಾಗಲೂ ಒಂದೇ ಥರ ಚಿಕನ್ ಕರಿ, ಚಿಕನ್ ಗ್ರೇವಿ ಅಂತ ಮಾಡ್ತಾ ಇರ್ತೀವಲ್ಲ, ಸೊ ಇದು ಒಂದು ಹೊಸ ರೆಸಿಪಿ, ನೀವು ಮನೆಯಲ್ಲಿ ಟ್ರೈ ಮಾಡಿ ತುಂಬ ಚೆನ್ನಾಗಾಗುತ್ತೆ. ನಾನಿಲ್ಲಿ ಚಿಕನ್ ತೊಗೊಂಡಿದ್ದೀನಿ. ಚಿಕನ್ನ ಸ್ವಲ್ಪ ಹೊತ್ತು ನೆನೆಸಿಡಬೇಕು. ಚಿಕನ್ ನೆನೆಸೋದಕ್ಕೆ ನಾನು ಒಂದು ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಸ್ಪೂನಷ್ಟು ಚಿಕನ್ ಮಸಾಲ ಪೌಡರು, ಉಪ್ಪು, ಅರಿಶಿನ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಮೊಸರು, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನೆನೆಸಿಟ್ಬಿಡ್ಬೇಕು. ಫ್ರಿಜ್ಜಲ್ಲಾದರೆ ಒಂದು ಅರ್ಧ ದಿನ, ಒಂದು ಫುಲ್ ಡೇ ನೆನೆಸಿಡ್ಬೋದು. ಹೊರಗಡೆ ಇಡ್ತೀವಿ ಅಂದರೆ one hour, one and half hour, two hours ಅಷ್ಟು ಟೈಮ್ ನೆನೆಸಿಟ್ರೆ ಸಾಕು. ಸೊ ಗರಂ ಮಸಾಲ ಪೌಡರು, ಧನಿಯಾ ಪುಡಿ, ಚಿಕನ್ ಮಸಾಲ ಪೌಡರು, ಉಪ್ಪು, ಅರಿಶಿನ, ಮೊಸರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇದಿಷ್ಟನ್ನು ನೆನೆಸಿಟ್ಬಿಟ್ಟು ಇನ್ನು ಒಂದು ಜಾರಲ್ಲಿ ಒಂದೆರಡು ಪೀಸ್ ಚಕ್ಕೆ ಮತ್ತು ಎರಡು ಈರುಳ್ಳಿನ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು, ಅಂದರೆ ಈರುಳ್ಳಿ ಪೇಸ್ಟ್ ಮಾಡ್ಕೋಬೇಕು. ಸೊ ಇದಕ್ಕೆ ಯಾವುದನ್ನು ಕಟ್ ಮಾಡಿ ಡೈರೆಕ್ಟಾಗಿ ಹಾಕಲ್ಲ ಈ ಗ್ರೇವಿಗೆ, ಎಲ್ಲನೂ ಪೇಸ್ಟ್ ಮಾಡ್ಕೊಂಡು ಹಾಕೋದ್ರಿಂದ ಆ ಗ್ರೇವಿ ತುಂಬ ಚೆನ್ನಾಗಾಗುತ್ತೆ, ಒಂದು ಥಿಕ್ನೆಸ್ ಬರುತ್ತೆ, ರಿಚ್ನೆಸ್ ಆಗಿರುತ್ತೆ ಮತ್ತು ತುಂಬ ಚೆನ್ನಾಗಿ. ಈಗ ನಾವು ರೆಸ್ಟೋರೆಂಟಲ್ಲೆಲ್ಲ ಚಿಕನ್ ಕರಿ ತೊಗೊತೀವಲ್ಲ, ಸೊ ಅದೇ ರೀತಿ ಬರುತ್ತೆ. ಯಾಕೆಂದರೆ ನಾವು ಯಾವುದನ್ನು ಕಟ್ ಮಾಡಿ ಈರುಳ್ಳಿ ಎಲ್ಲ ಕಟ್ ಮಾಡಿ ಹಾಕಿರಲ್ಲ, ಎಲ್ಲ ಪೇಸ್ಟ್ ಹಾಕಿರ್ತೀವಲ್ಲ, ಹಾಗಾಗಿ ತುಂಬಾ ಚೆನ್ನಾಗಾಗುತ್ತೆ. ಸೊ ಈರುಳ್ಳಿನ ಪೇಸ್ಟ್ ಮಾಡ್ಕೋಬೇಕು, ಜೊತೆಗೆ ಟೊಮೊಟೊನು ಕೂಡ ಪೇಸ್ಟ್ ಮಾಡ್ಕೋಬೇಕು, ಒಂದೆರಡು ಟೊಮೊಟೊ. ಅದ್ರ ಎಲ್ಲ ಸಪ್ ಸಪ್ರೇಟಾಗಿ ಈರುಳ್ಳಿನೇ ಸಪ್ರೇಟ್ ಪೇಸ್ಟ್ ಮಾಡ್ಕೊಂಡಿರಬೇಕು, ಟೊಮೊಟೊನೇ ಸಪ್ರೇಟಾಗಿ ಪೇಸ್ಟ್ ಮಾಡ್ಕೊಂಡಿರಬೇಕು, ಒಂದು ಟೊಮೊಟೊ ಪ್ಯೂರಿ ಥರ. ಮತ್ತು ಸ್ವಲ್ಪ ಕಾಯಿ, ಗೋಡಂಬಿ ಇದನ್ನು ಸಪ್ರೇಟಾಗಿ ಪೇಸ್ಟ್ ಮಾಡಿ ಇಟ್ಕೋಬೇಕು. ಸೊ ಇದೆಲ್ಲವನ್ನು ಹಾಕೋದ್ರಿಂದ ಆಗಲೇ ಹೇಳ್ದಂಗೆ ತುಂಬ ರಿಚ್ನೆಸ್ ಇರುತ್ತೆ. ಇನ್ನು ಈರುಳ್ಳಿ ಪೇಸ್ಟ್ ಮಾಡ್ಕೊಂಡು ರೆಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಒಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಮಸಾಲೆ ಐಟಮು ಪಲಾವ್ ಎಲೆ, ಕಸೂರಿ ಮೇಥಿ, ಚಕ್ಕೆ, ಲವಂಗ ಇದೆಲ್ಲನೂ ಹಾಕಿ ನಾವೇನು ರುಬ್ಬಿಟ್ಕೊಂಡಿರ್ತೀವಿ ಈರುಳ್ಳಿ ಪೇಸ್ಟು ಅದನ್ನು ಹಾಕಿ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಬಾಡಿಸ್ಕೋಬೇಕು. ಈರುಳ್ಳಿ ಎಣ್ಣೆ ಬಿಟ್ಕೊಳ್ಳೋವರೆಗೂ ಚೆನ್ನಾಗಿ ಹುರಿದು ನೆನೆಸಿಟ್ಟಿರೋ ಚಿಕನ್ ಹಾಕಿ, ಚಿಕನ್ ಜೊತೆಗೆ ಟೊಮೊಟೊ ಪ್ಯೂರಿ ಮಾಡ್ಕೊಂಡಿರ್ತೀವಲ್ಲ ಆ ಟೊಮೊಟೊ ಪ್ಯೂರಿನೂ ಹಾಕಿ ಕೊನೆಯಲ್ಲಿ ಸ್ವಲ್ಪ ಕಾಯಿ ಮತ್ತು ಗೋಡಂಬಿ ಪೇಸ್ಟ್ ಮಾಡ್ಕೊಂಡಿರೋದನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ಕೊನೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಚಿಕನ್ ಗ್ರೇವಿ ರೆಡಿ ಆಗುತ್ತೆ. ಸೊ ಯಾವಾಗಲೂ ಒಂದೇ ಥರ ಚಾಪ್ಸು ಚಿಕನ್ ಕರಿ ಮಾಡ್ತಾ ಇರ್ತೀವಲ್ಲ, ಇದು ಒಂದು ಹೊಸ ರುಚಿಯಾಗಿರುತ್ತೆ ಮತ್ತು ಹೋಟೆಲ್ ಸ್ಟೈಲಲ್ಲೇ ಚೆನ್ನಾಗಿ ಅನಿಸುತ್ತೆ. ಎಲ್ಲ ಪೇಸ್ಟ್ ಮಾಡಿ ಹಾಕಿರೋದ್ರಿಂದ ತುಂಬ ಗಟ್ಟಿಗೆ ಒಂದು ತಿಕ್ನೆಸ್ ಆಗಿ ರಿಚ್ನೆಸ್ ಆಗಿ ಚೆನ್ನಾಗಿರುತ್ತೆ. ಸೊ ನೀವು ಕೂಡ ಒಂದು ಸತಿ ಟ್ರೈ ಮಾಡಿ. ಇದಾಗಿತ್ತು ನಮ್ಮ ಸಂಡೇ ವ್ಲಾಗ್. I hope ಎಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಸೊ ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪನಾದ್ರು ಇಷ್ಟ ಆಗಿದ್ರೆ like, comment, share and subscribe. And ಯಾರೆಲ್ಲ ನೋಡ್ತಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, thank you so much. ಹೀಗೆ ಸಪೋರ್ಟ್ ಮಾಡ್ತೀರಿ.